ಜೈ ಜೈನೇಂದ್ರ. ಮೊನ್ನೆ ಒಂದು ಗಿರೀಶ್ ಮಟ್ಟಣ್ಣನವರು ಒಂದು ವಿಡಿಯೋ ಮಾಡಿ ಜೈನರ ಬಗ್ಗೆ ಒಂದು ವಿಡಿಯೋ ಮಾಡಿದ್ರು. ಅದ್ರ ಬಗ್ಗೆ ನಾನು ಸ್ವಲ್ಪ ಒಂದು ಕ್ಲಿಯರಿಟಿ ಕೇಳ್ಬೇಕಂತ ಬಯಸೇನ್ ಗಿರೀಶ್ ಮಟ್ಟಣ್ಣವ್ರು. ಜೈನರ ರಾಜರ ದಾಳಿ ಮಾಡ್ಯಾರ ಅಂತೇಳಿ ಗಿರೀಶ್ ಮಟ್ಟಣ್ಣವ್ರು ಹೇಳ್ತಾರೆ. ಇವ್ರಿಗೇನು ಗೊತ್ತು ಜೈನರ ಬಗ್ಗೆ? ನಮ್ಮ ಇಪ್ಪತ್ನಾಲ್ಕು ತೀರ್ಥಂಕರು ಎಲ್ಲರೂ ರಾಜರಿದ್ದಾರೆ. ಗಿರೀಶ್ ಮಟ್ಟಣ್ಣವ್ರು ಹೇಳ್ತಾರೆ ಜೈನರು ದಾಳಿ ಮಾಡ್ಯಾರ, ಅವನ್ನೆಲ್ಲ ಸುಟ್ರ ಅಂತೇಳಿ. ಇತಿಹಾಸ ಯಾಕೆ ಬರ್ದಿಲ್ಲ ಇದನ್ನೆಲ್ಲ ಸುಟ್ಟದ? ನಿನಗೇನು ಪುನರ್ಜನ್ಮದ ಜ್ಞಾಪಕ ಬಂದೈತೇನು? ಜೈನರ ರಾಜರ ಕಡೆ, ಲ್ಯಾಂಡ್ ಲಾರ್ಡ್ ಕಡೆ ನಮ್ಮ ಹೆಂಗಸರನ್ನ ಕಳಿಸ್ತಿದ್ವಿ ಕಳಿಸ್ತಿದ್ರು ಅಂತ ಹೇಳಕ್ಕ ನಿನಗೇನು ಪುನರ್ಜನ್ಮ ನೆನಪಾಗಿ ನಿಮ್ಮ ತಾಯಿನೋ ನಿಮ್ಮ ತಂಗಿನೋ ನಿಮ್ಮ ಹೆಂಡತಿನೋ ಕಳಿಸಿದ್ದದು ಏನು ನೆನಪದು ಆಗೈತೆ ಅಂಬಲ್ಲ ಗಿರೀಶ್ ಮಟ್ಟಣ್ಣವ್ರಿಗೆ ಅನಿಸೈತೆ ನನಗೆ. ಯಾಕಂದ್ರೆ ಜೈನರು ನಾವು ಭಾಳ ಶಾಂತಿ ಪ್ರಿಯರು, ನಾವು ಭರತ ಕಂಡು ಆಳಿದವ್ರು, ನಾವು ನಾವು ಕ್ಷತ್ರಿಯ ಕುಲದವ್ರು. ನಮ್ಗೆ ಯುದ್ಧ ಮಾಡಾಕು ಬರ್ತೈತಿ, ಶಾಂತಿದಿಂದ ಇರಾಕೂ ಗೊತ್ತೈತಿ ನಮ್ಗೆ. ನಾವು ಅಹಿಂಸಾವಾದಿಗಳು. ಶ್ರವಣ ಬೆಳಗೊಳದ ಬಾಹುಬಲಿ ಮೂರ್ತಿ ಕೆತ್ತಿದಂಥ ಅರಿಷ್ಟ ನೇಮಿಯ ಕೈ ಕಟ್ ಮಾಡಿರ ಅಂತ ಹೇಳ್ತಾರೆ ಅವ್ರು. ಅವ್ರಿಗೇನು ಗೊತ್ತೈತಿ ಇತಿಹಾಸ? ಚಾವುಂಡರಾಯರು ಆ ಮೂರ್ತಿ ಕೆತ್ತಿರ್ಬೇಕು, ಆ ಬೆಟ್ಟದಲ್ಲಿ ಎಷ್ಟು ಕಲ್ಲು ಉಳಿದಿತ್ತಲ್ಲ ಅಷ್ಟು ಅದ್ರ ತೂಕದಷ್ಟು ಬಂಗಾರ ಅವಂಗ ಅರಿಷ್ಟ ನೇಮಿಗೆ ದಾನ ರೂಪದಲ್ಲಿ ಕೊಟ್ಟಿದ್ರು ನಮ್ಮ ಚಾವುಂಡರಾಯರು. ಅದ್ ಯಾಕೆ ಹೇಳಂಗಿಲ್ಲ ಇವರು? ಕೈ ಕಟ್ ಮಾಡಿರ್ತಿ ಎಲ್ಲಿ ಯಾವ ಇತಿಹಾಸ ಐತಿ ಕೈ ಕಟ್ ಮಾಡಿದ್ದ? ಗಿರೀಶ್ ಮಟ್ಟಣ್ಣವ್ರು ತಮ್ಮ ಸ್ವಾರ್ಥಕ್ಕೆ ಆ ಏನೇನೋ ಒಂದು ಒದರಾಕ್ತಾರೆ. ಇವ್ರು ಇತಿಹಾಸ ಗೊತ್ತಿದ್ರೆ ಮಾತಾಡ್ಬೇಕು, ಇತಿಹಾಸ ಗೊತ್ತಿಲ್ಲದೆ ಇವ್ರಿಗೆ ಮಾತಾಡಕ್ಕೆ ನಾಚಿಕೆ ಬರ್ಬೇಕು ಇವ್ರಿಗೆ. ಇವರೊಬ್ರು ಪೊಲೀಸ್ ಅಧಿಕಾರಿ, ಇವಂಗ ಕೆಲಸ ನೀಗಲ್ದಕ್ಕೆ ಏನೋ ಬಾಂಬ್ ಬಿಟ್ಟು ಏನೇನೋ ಮಾಡಿ ಕೆಟ್ಟದ್ರ ಮಾಡಿ ಬಂದಂತ ಇವನ್ ಮಾತು ಈ ಸಮಾಜಕ್ಕೆ ಬುದ್ಧಿ ಹೇಳಕ್ ಹೊಂಟಾನಂದ್ರೆ ನಾಚಿಕೆ ಬರ್ಬೇಕು ಇವಂಗ. ಇಂಥವ್ರು ಎಲ್ಲರೂ ಕೂಡಿ ನಮ್ಮ ಧರ್ಮಸ್ಥಳ ಕ್ಷೇತ್ರದ ಒಂದು ಪಾವಿತ್ರ್ಯತೆಯನ್ನು ಹಾಳು ಮಾಡಕ್, ಒಂದು ಕೋಮು ಗಲಭೆಯನ್ನು ಮಾಡಕ್ ಒಂದು ಟೀಮ್ ಮಾಡ್ಕೊಂಡು ಇವ್ರು ವರ್ಕ್ ಮಾಡಾಕ್ತಾರೆ ಅಂತ ಅನ್ಸಾಕ್ತೈತಿ ನಂಗೆ. ಎಲ್ಲೋ ಒಂದು ರಾಜಕೀಯ ಒತ್ತಡದಿಂದ ನಾವು ಯಾರ ಕಡೆನೂ ದುಡ್ಡು ತಗೊಂಡು ಇದನ್ನ ನಮ್ಮ ಕ್ಷೇತ್ರಗಳು ಒಳ್ಳೆ ಒಳ್ಳೆ ಕ್ಷೇತ್ರ ಅದಾವ, ಧರ್ಮಸ್ಥಳ ಅನ್ರಿ, ಶ್ರವಣ ಬೆಳಗೊಳ ಅನ್ರಿ, ಇಂಥವೆಲ್ಲ ಕ್ಷೇತ್ರಗಳನ್ನ ಹಾಳು ಮಾಡಕ್ ಇಂಥವ್ರು ಎಷ್ಟೋ ಮಂದಿ ಕೂಡ್ಕೊಂಡು ಇದನ್ನ ಕೋಮ ಗಲಭೆಗಳನ್ನು ಎಬ್ಬಿಸ್ಬೇಕಂತೇಳಿ. ಈಗ ನೋಡಿ ಮೊನ್ನೆ ಒಂದು ಧರ್ಮಸ್ಥಳದಾಗ ಯಾವುದೋ ಯೂಟ್ಯೂಬರ್ ತೊಗೊಂಡು ಅಂಥವ್ರೆಲ್ಲ ತೊಗೊಂಡು ಕೆಲಸ ಮಾಡಿ ಅವ್ರ ಕಡೆ ದುಡ್ಡು ತಗೋದು, ಏನೋ ಒಂದು ಸ್ಟೇಟ್ಮೆಂಟ್ ಕೊಡೋದು, ಸೊ ತಾವು ತಾವ ಇದನ್ನ ಮಾಡಿ ಈ ನಮ್ಮ ಕ್ಷೇತ್ರಗಳನ್ನೆಲ್ಲ ಹಾಳು ಮಾಡ್ಬೇಕು. ಹಾಳು ಮಾಡಿ ಯಾರ್ದೋ ಒಂದು ವಶ ಕೊಡ್ಬೇಕಂತೇಳಿ ಇವರು ತಲೆಯಾಗ ಬಂದು ಏನೋ ಮಾಡಾಕ್ತಾರೆ. ಮೊದಲು ಇತಿಹಾಸ ನೋಡ್ರಿ ನೀವು, ನಾವು ಎಷ್ಟು ರಾಜರಿದ್ರಲ್ಲ, ಎಲ್ಲರೂ ಪವರ್ಫುಲ್ ಇದ್ರು ನಮ್ಮ ರಾಜರು. ಅಂತ ಇದ್ದ ಟೈಮ್ದಾಗ ಈ ಸನ್ಯಾಸತ್ವನ ಎಲ್ಲ ತೀರ್ಥಂಕರು ವೈರಾಗ್ಯ ಬಂದು ರಾಜ್ಯಗಳನ್ನ ಬಿಟ್ಟು ಸನ್ಯಾಸತ್ವ ಸ್ವೀಕಾರ ಮಾಡಿದಂಥವ್ರು ನಾವು, ಅಂತ ಮನುಷ್ಯನವ್ರು ನಾವು. ಈ ಗಿರೀಶ್ ಮಟ್ಟಣ್ಣವ್ರು ಹೇಳ್ತಾರೆ ಭಾಳ ಕ್ರೂರ ಇದ್ರು ಅಂತೇಳಿ. ಕ್ರೂರತೆ ನಮ್ಮಲ್ಲಿ ಜೈನರಲ್ಲಿ ಯಾವಾಗೂ ಇಲ್ಲ. ನಾವು ಭಾಳ ಶಾಂತಿ ಪ್ರಿಯರು, ಇನ್ನೊಬ್ಬರಿಗೆ ಉಪಕಾರ ಮಾಡುವಂಥ ಜನ ನಾವು. ನೀವು ನೋಡ್ರಿ ಸಾಕಷ್ಟು ಕಡೆ ಜೈನರು ಎಷ್ಟು ಒಳ್ಳೆ ಒಳ್ಳೆ ಕೆಲಸ ಮಾಡ್ಯಾರ. ಇವ್ರಿಗೇನು ಗೊತ್ತು ಗಿರೀಶ್ ಮಠ? ಧರ್ಮಸ್ಥಳದ ನೋಡ್ರಿ ನೀವು, ಸಾಕಷ್ಟು ಬಡವರಿಗೆ ಧನ ಸಹಾಯ ಅನ್ರಿ, ಅಲ್ಲಿ ಪ್ರಸಾ ಅನ್ನ ಪ್ರಸಾದ ಅನ್ರಿ, ರಗಡ್ ಒಳ್ಳೆ ಒಳ್ಳೆ ಕೆಲಸ ಮಾಡಾಕ್ತಾರ. ಗ್ರಾಮೀಣ ಅಭಿವೃದ್ಧಿ ಕಡೆ ಎಷ್ಟು ಲಕ್ಷ ಕೊಟ್ಟಾರ ಅವರು ವೀರೇಂದ್ರ ಹೆಗ್ಗಡೆ ಅವರು. ಅಂಥವ್ರ ಮ್ಯಾಗ ಏನೋ ಒಂದು ಏನೇನೋ ಸುಳ್ಳು ಸುಳ್ಳು ಅಪವಾದ ಮಾಡೋದು ಅದೆಲ್ಲ ಇವರಿಗೆ ಒಂದು ದುಡ್ಡಿನ ಆಸೆಗೋ ಅಥವಾ ಆ ಕ್ಷೇತ್ರನ ವಶ ಮಾಡ್ಕೋಬೇಕಂತೇಳಿ ಏನೇನೋ ಮಾಡಾಕ್ತಾರ, ಅದು ಸರಿಯಲ್ಲ. ಜೈನರು ಮತ್ತು ಹಿಂದೂಗಳು ಸೌಹಾರ್ದಯುತವಾಗಿ ಸಮಾಜದಾಗ ಬದುಕಾಕತ್ತಿದ್ವಿ ನಾವು, ಅವರು ಹೊಂದಾಣಿಕೆ ಅದೀವಿ. ಈಗ ಅದನ್ನ ಏನೋ ನೀವು ಹಾಳು ಮಾಡಕ್ ಏನೇನೋ ಸೃಷ್ಟಿ ಮಾಡಾಕ್ತೀರಿ, ಅದು ಸರಿಯಲ್ಲ. ಸರ್ಕಾರ ಬೇಗನೆ ಎಚ್ಚೆತ್ಕೊಂಡು ಈ ಗಿರೀಶ್ ಮಟ್ಟಣ್ಣವರ, ಮಹೇಶ್ ತಿಮರೋಡಿ ಅಂತವ್ರನ್ನ ಅರೆಸ್ಟ್ ಮಾಡಿ ಇವರಿಗೆ ಸಮಾಜದ ಸೌಹಾರ್ದತೆ ಹಾಳು ಮಾಡಾಕ್ತಾರೆ. ಹಿಂದೂ ಮತ್ತು ಜೈನರ ನಡುವಕ್ಕೆ ಜಗಳ ಹಚ್ಚಿ ಏನೇನೋ ಮಾಡಕ್ ಹೊಂಟ್ರ, ಅದನ್ನ ಸರ್ಕಾರ ಎಚ್ಚೆತ್ಕೊಂಡು ಅಂಥವ್ರ ಮ್ಯಾಗ ಕೇಸ್ ಮಾಡಿ ಅವ್ರ ಅರೆಸ್ಟ್ ಮಾಡಿ ಒಳಗೆ ಹಾಕ್ಬೇಕಂತ ಒಂದು ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ. ಮತ್ತೊಂದು ಗಿರೀಶ್ ಮಟ್ಟಣ್ಣವ್ರಿಗೆ ಒಂದು ಎಚ್ಚರಿಕೆ ಕೊಡ್ತೀವಿ ನಾವು. ಜೈನ್ ಸಮಾಜದವ್ರು ನಾವು ಭಾಳ ಶಾಂತಿ ಪ್ರಿಯರ್ದೀವಿ. ಮಗನ ನೀನ್ ಇನ್ನೊಮ್ಮೆ ನೀ ಜೈನರ ಇತಿಹಾಸ ಗೊತ್ತಿಲ್ಲದ ಮಾತಾಡಿದಂದ್ರೆ ಬೋಸಡಿ ಮಗನ ನೀ ಎಲ್ಲಿರ್ತಿ ಅಲ್ಲಿ ಬಂದು ನೀನ್ ನಾವು ನಿನ್ನ ಮೆಟ್ಲೆ ಹೊಡಿತೀವಿ ನಾವು ಜೈನರು ಎಲ್ಲರೂ ಕೂಡಿ. ಅಷ್ಟು ತಾಕತ್ ನಮ್ಮಲ್ಲಿ ಐತಿ. ಯಾಕಂದ್ರೆ ನಾವು ಕ್ಷತ್ರಿಯ ಕುಲದವ್ರದೀವಿ, ನಮ್ಮಲ್ಲಿ ರಕ್ತನೂ ಅಂತದ್ ಐತಿ, ಕ್ಷತ್ರಿಯ ರಕ್ತ ಐತಿ ನಮ್ಮ ಶರೀರದೊಳಗೆ. ನಿನ್ ಏನ್ ಬೇಕಾದ್ ಮಾಡುವಂತ ತಾಕತ್ ಜೈನರಲ್ಲಿ ಐತಿ. ಯಾಕಂದ್ರೆ ನಾವು ಬ್ಯಾಡ ಎಲ್ಲಾನು ತ್ಯಾಗ ಮಾಡಿ ನಾವು ಶಾಂತಿ ಪ್ರಿಯರಾಗಿ ಬದುಕಾಕ್ತಿದ್ವಿ. ಎಚ್ಚರ ಇರ್ಲಿ, ಒಮ್ಮೆ ಜೈನರು ವಿಕೋಪಕ್ಕೆ ಹೋತಂದ್ರೆ ಜೈನರದ ನಿನ್ ನಿಮ್ಮಂತವ್ರು ಬದುಕುದು ಕಠಿಣ ಆಕೈತಿ. ಎಚ್ಚರ.